ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ನಮ್ಮೊಳಗೆ ನಾವು ಹೋದರೆ, ನಮ್ಮನ್ನು ನಾವು ಅರ್ಥ ಮಾಡಿಕೊಂಡರೆ ಮಾತ್ರ ಇತರರನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸುಲಭ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಪಿರಮಿಡ್ ಧ್ಯಾನಿಗಳ 18 ಮಾರ್ಗದರ್ಶಕ ಸೂತ್ರಗಳು, ಪಿರಮಿಡ್ ಮಾಸ್ಟರ್ಗಳ 18 ಮಾರ್ಗದರ್ಶಕ ತತ್ವಗಳು. ಈ 18 ಮಾರ್ಗದರ್ಶಕ ಸೂತ್ರಗಳು, ತತ್ವಗಳು, 18 ಪ್ರಿನ್ಸಿಪಲ್ಸ್ ಇದ್ರೇ, ಇದನ್ನು ಅನುಸರಿಸಿದ್ರೇ ಅವ್ರನ್ನ ನಾವು ಪಿರಮಿಡ್ ಮಾಸ್ಟರ್ ಮತ್ತು ಧ್ಯಾನಿಗಳು ಅಂತ ಕರೆಯೋದಕ್ಕೆ ಸಾಧ್ಯ. ಹಾಗಾಗಿ ಪತ್ರಿಜಿಯವರು ನೀಡಿದಂತಹ ಒಬ್ಬ ಧ್ಯಾನಿಗೆ ಇರಬೇಕಾದ, ಸಹಜವಾಗಿ ಇರಬೇಕಾದ ಕೆಲವೊಂದು ತತ್ವಗಳು ಮತ್ತು ಅದನ್ನು ಅನುಸರಿಸಬೇಕಾದ ತತ್ವಗಳು ಯಾವುದು ಅನ್ನೋದನ್ನು ನೋಡೋಣ. ಸರಿಯಾದ ರೀತಿಯಲ್ಲಿ ಅಂದರೆ ಆನಾಪಾನ ಸತಿ ಧ್ಯಾನವನ್ನು ಭಗವಾನ್ ಬುದ್ಧ ನೀಡಿದಂತಹ ಧ್ಯಾನ, ಪತ್ರಿಜಿಯವರು ಹೇಳಿದಂತಹ ಧ್ಯಾನ ಆನಾಪಾನ ಸತಿ ಧ್ಯಾನವನ್ನು ಪ್ರತಿಯೊಬ್ಬರೂ ನಿಯಮಿತವಾಗಿ ತಪ್ಪದೆ ಆನಾಪಾನ ಸತಿ ಧ್ಯಾನವನ್ನು ಮಾಡಬೇಕು. ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವುದು ಮತ್ತು ಇತರರು ಈ ಪುಸ್ತಕಗಳನ್ನು ಓದುವಂತೆ ಪ್ರೇರೇಪಣೆ ಮಾಡುವುದು. ತಮ್ಮ ಧ್ಯಾನಾನುಭವಗಳನ್ನು ಮತ್ತು ಆಧ್ಯಾತ್ಮಿಕ ಪುಸ್ತಕಗಳಿಂದ ದೊರೆತ ವಿವೇಕವನ್ನು ಹಂಚಿಕೊಳ್ಳುತ್ತಿರಬೇಕು. ಅರಣ್ಯ, ಪರ್ವತ, ಸಮುದ್ರ, ಪಿರಮಿಡ್, ನಿಸರ್ಗ ಪರಿಸರಗಳಲ್ಲಿ ಧ್ಯಾನವನ್ನು ಮಾಡುವುದು. ಹುಣ್ಣಿಮೆ ದಿನಗಳನ್ನು ಬಳಸಿಕೊಳ್ಳುತ್ತಿರಬೇಕು. ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಧ್ಯಾನ ಮಾಡಲು ಪಿರಮಿಡ್ ಶಕ್ತಿಗಳನ್ನು ಉಪಯೋಗಿಸಿಕೊಳ್ಳಬೇಕು. ಸಾಧ್ಯವಾದಷ್ಟು ಕಾಲ ಮೌನವನ್ನು ಅನುಸರಿಸಬೇಕು. ಎಲ್ಲ ಬಗೆಯ ಔಷಧಿಗಳನ್ನು ಮರೆಯಬೇಕು. ಸ್ವಯಂ ಗುಣಕಾರಿಯಾದ ಧ್ಯಾನವನ್ನು ಅವಲಂಬಿಸಬೇಕು. ನಮಸ್ತೆ ಮಾಸ್ಟರ್ಸ್, thank you.